ಓಕೆ, ಸೊ ಈಗ ನೋಡಿ, ಸ್ಪೋಕನ್ ಇಂಗ್ಲೀಷಲ್ಲಿ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ಅಂದರೆ ಏನು ಅಂತ ಹೇಳ್ತೀರಾ? ಯಾರಾದರೂ ಹೇಳ್ತೀರಾ ಸ್ಪೋಕನ್ ಇಂಗ್ಲೀಷ್ಗೆ, ಇಂಗ್ಲೀಷ್ ಮಾತಾಡೋಕ್ಕೆ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ಏನು? ಸೊ ವೊಕ್ಯಾಬುಲರಿ ಮತ್ತು ಗ್ರಾಮರ್ ಇವೆರಡು ತುಂಬ ಇಂಪಾರ್ಟೆಂಟ್ ನಿಮಗೆ. ಇಂಗ್ಲೀಷ್ ಅಂತಲ್ಲ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ ಪಾಷಾ, ಮ್ಯೂಟ್ ಮಾಡ್ಕೊಳ್ಳಿ. ಹಾಂ, ನೀವು ಇಂಗ್ಲೀಷ್ ಅಂತಲ್ಲ, ಯಾವುದೇ ಭಾಷೆ ಕಲಿಬೇಕಾದ್ರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ವೊಕ್ಯಾಬುಲರಿ ಆ್ಯಂಡ್ ಗ್ರಾಮರ್ ಇಷ್ಟೇ. ಲ್ಯಾಂಗ್ವೇಜಲ್ಲಿ ಇರೋದು ಇಷ್ಟೇ. ಅಂದರೆ ಅಪಾರ್ಟ್ ಫ್ರಮ್ that ಬೇರೆನೂ ಇದೆ. ಸೊ ಏನು ವೊಕ್ಯಾಬುಲರಿ ಅಂದ್ರೇನು? ವೊಕ್ಯಾಬುಲರಿ ಅಂದರೆ ಶಬ್ದ ಸಂಗ್ರಹ, ಪದ ಭಂಡಾರ ಅಥವಾ ಶಬ್ದ ಭಂಡಾರ ಅಥವಾ ಏನಾದರೂ ಹೇಳ್ಬೋದು ನೀವು. ಒಟ್ಟು ನಮಗೆ ಮಾತಾಡಲಿಕ್ಕೆ ಏನು ಬೇಕು ಅದೇ ವೊಕ್ಯಾಬುಲರಿ. ಒಂದು ವಸ್ತುನ ನೋಡ್ತೀವಿ, ಆ ವಸ್ತುವಿನ ಹೆಸರು ನಮಗೆ ಇಂಗ್ಲೀಷಲ್ಲಿ ಹೇಳಕ್ಕೆ ಬರಬೇಕು, ಅದಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು ಇಂಗ್ಲೀಷಲ್ಲಿ ಹೇಳಕ್ಕೆ ಬರಬೇಕು, ಅಷ್ಟೇ. ಇದೇ this is language. Okay, so grammar ಅಂದ್ರೇನು? ಪದಗಳನ್ನು ಸರಿಯಾದ ಜಾಗದಲ್ಲಿ ಅದನ್ನು ಹೊಂದಿಸಿ ಅದನ್ನು ಅರೇಂಜ್ ಮಾಡಿ ಸೆಂಟೆನ್ಸ್ ಮಾಡೋದು ಗ್ರಾಮರ್. ಗ್ರಾಮರ್ ಏನು ಹೇಳ್ಕೊಡುತ್ತೆ? ಈ ಪದ ಇಲ್ಲಿ ಬರಬೇಕು, ಈ ಪದ ಇಲ್ಲಿ ಬರಬೇಕು, ಇದು ಹಿಂಗೆ ಬರಬೇಕು ಅಂತ. ಆದರೆ ಈ ಪದಕ್ಕೆ ಈ ಪದ ಅನ್ನೋದೇನಿದೆ ಅದು ವೊಕ್ಯಾಬ್ಲರಿಲಿ ಬರುತ್ತೆ. ಸೊ ಬೇಸಿಕಾಗಿ ಬೇಕಾಗಿರೋದು vocabulary and grammar. Okay, so vocabulary grammar ಅದಕ್ಕಿಂತ ಮುಂಚೆ ನಾವೇನು ಮಾಡೋಣ, ಫಸ್ಟ್ ನಾವು ಇಂಟ್ರೊಡಕ್ಷನ್, ಒಬ್ಬರನ್ನ ನಾವು ಇನ್ನೊಬ್ಬರಿಗೆ ಪರಿಚಯ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಮ್ಮನ್ನು ನಾವು ಇನ್ನೊಬ್ಬರಿಗೆ ಪರಿಚಯ ಮಾಡಿಕೊಡೋದು ಅಥವಾ ಬೇರೆಯವರು ಯಾರಾದರೂ ನಮಗೆ ಪರಿಚಯ ಮಾಡೋದಾಗ ಅದನ್ನು ಅರ್ಥ ಮಾಡ್ಕೊಳ್ಳೋದು. ಸೊ ಕಾಮನ್ ಆಗಿ ಏನು ಕೇಳ್ತೀವಿ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳಿದಾಗ ಇಂಗ್ಲೀಷಲ್ಲಿ ಅದು ನಾವು ನೀವು ಹೇಗಿದ್ದೀರಾ, ನಾನು ಚೆನ್ನಾಗಿದ್ದೀನಿ, ಅವ್ರು ಹೇಗಿದ್ದಾರೆ, ಅವ್ರು ಚೆನ್ನಾಗಿದ್ದಾರಾ, ನೀವು ಚೆನ್ನಾಗಿದ್ದೀರಾ. ಸೊ ಇವೆಲ್ಲ ಏನು ಗ್ರೀಟಿಂಗ್ಸ್, ಇದು ಗ್ರೀಟ್ ಮಾಡೋದು, ಒಬ್ಬರಿಗೆ ನಾವು ಗ್ರೀಟ್ ಮಾಡೋದು. ಓಕೆ, ಸೊ ಇದು ಬೇಸಿಕ್ಕಾಗಿ ಗೊತ್ತಿರಬೇಕು. ಅಂದರೆ ಇಂಟ್ರೊಡಕ್ಷನ್ನು ನಿಮ್ಮ ಬಗ್ಗೆ ನಿಮಗೆ ಹೇಳಲಿಕ್ಕೆ, ಹೇಳೋದಕ್ಕಿಂತ ಮುಂಚೆ ಒಬ್ಬರಿಗೆ ನಾವು ಗ್ರೀಟ್ ಮಾಡಬೇಕಲ್ವಾ. ಈಗ ನಾನು ಕ್ಲಾಸ್ ಸ್ಟಾರ್ಟ್ ಆಗಿದ ತಕ್ಷಣ ನಾನೇನು ಹೇಳಿದೆ, ಹಲೋ ಗುಡ್ ಈವ್ನಿಂಗ್ ಎವ್ರಿಬಾಡಿ ಅಂತ ಹೇಳಿದೆ. ಅದು ಗೊತ್ತಿರಬೇಕು ನಿಮಗೆ ಹೇಳಲಿಕ್ಕೆ. ಯಾವ ಟೈಮಲ್ಲಿ ಹೇಳಬೇಕು? ಬೆಳಗಿನ ಟೈಮಲ್ಲಿ ಗುಡ್ ಮಾರ್ನಿಂಗ್ ಅಂತ ಹೇಳಬೇಕು, ಸಾಯಂಕಾಲ ಟೈಮಲ್ಲಿ ಗುಡ್ ಈವ್ನಿಂಗ್ ಅಂತ ಹೇಳಬೇಕು, ರಾತ್ರಿ ಮಲಗೋದಕ್ಕಿಂತ ಮುಂಚೆ ಗುಡ್ ನೈಟ್ ಅಂತ ಹೇಳಬೇಕು.
ಓಕೆ, ಸೊ ಇಷ್ಟೇ ವಿಶ್ ಮಾಡೋದು. ಇದು ಕನ್ನಡದಲ್ಲಿ ನಾವು ಯೂಸ್ ಮಾಡೋದಿಲ್ಲ, ಬಟ್ ಇಂಗ್ಲೀಷಲ್ಲಿ ಕಾಮನ್ ಆಗಿ ಇದನ್ನು ಯೂಸ್ ಮಾಡ್ತಾರೆ. ಓಕೆ, ಸೊ ಇದೆಲ್ಲ ಕರೆಕ್ಟಾಗಿ ನಿಮಗೆ ಹೇಳಕ್ಕೆ ಗೊತ್ತಿದ್ದರೆ ಇಂಗ್ಲೀಷ್ ಈಸಿ ಆಗುತ್ತೆ. ಸೊ ಈಗ ಬೇಸಿಕ್ಕಾಗಿ ನಾವು ನಮ್ಮನ್ನು ನಾವು ಇನ್ನೊಬ್ಬರಿಗೆ ಪರಿಚಯ ಮಾಡಿಕೊಡೋದು. ಈಗ ನಾನು ಕೇಳ್ತೀನಿ, ನಿಮ್ಮ ಊರು ಯಾವುದು, ನಿಮ್ಮ ಹೆಸರೇನು ಅಂತೆಲ್ಲ ನಾನು ಕೇಳಿದಾಗ ನೀವು ಏನಂತ ಪರಿಚಯ ಮಾಡಿಕೊಡ್ತೀರಾ? ಸರ್, ನನ್ನ ಹೆಸರು ಸಂಧ್ಯಾ ಅಂತ, ನಂದು ಬೆಂಗಳೂರು, ನನಗಿಷ್ಟು ವಯಸ್ಸಾಗಿದೆ, ಅಂದರೆ <laughs> ವಯಸ್ಸಾಗಿದೆ ಅಲ್ಲ, ನನ್ನ ವಯಸ್ಸಿಷ್ಟು, ನಾನು ಒಬ್ಬ I am a business woman ಅಥವಾ I am a housewife, I am a teacher, ನನಗಿದು ಇಷ್ಟ, ನನಗೆ ಲಿಟ್ರೇಚರ್, ನ್ಯೂಸ್, ಪಾಲಿಟಿಕ್ಸ್ ಅಂದರೆ ಇಷ್ಟ, ಇಷ್ಟು. This is basic introduction. Okay, so ನೀವು ನಾವು ಇಂಟ್ರೊಡ್ಯೂಸ್ ಮಾಡೋದನ್ನು ಕರೆಕ್ಟಾಗಿ ಮಾಡಬೇಕು ಸ್ಟಾರ್ಟಿಂಗಲ್ಲಿ. ಓಕೆ, ಸೊ ಫಸ್ಟ್ ಕ್ಲಾಸ್ ನಿಮಗೆ ಅದೇ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಸೆಂಟೆನ್ಸಲ್ಲಿ ಸ್ಟ್ರಕ್ಚರ್ ಏನು, ಈ ಪದ ಯಾಕೆ ಹಿಂಗೆ ಬಂತು, ಆ ಪದ ಯಾಕೆ ಹಿಂಗೆ ಬಂತು, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅದು ನೆಕ್ಸ್ಟ್ ಪಾಠ ಅದೇ ಇರುತ್ತೆ. ಬೇಸಿಕ್ಕಾಗಿ ಇಂಟ್ರೊಡಕ್ಷನ್. ಇಂಟ್ರೊಡಕ್ಷನ್ ಅಂದಾಗ ಫಸ್ಟ್ ನಾವು ನಮಸ್ಕಾರ ಅಂತ ಹೇಳ್ತೀವಿ. ಈಗ ನೀವು ನನಗೆ ಕಾಲ್ ಮಾಡಿದಾಗ ನಾನು ನಮಸ್ಕಾರ ಅಂತ ಹೇಳಿ ಮಾತನ್ನು ಕಂಟಿನ್ಯೂ ಮಾಡ್ತೀವಿ, ರೈಟ್? ಹಾಗೆ ಫಸ್ಟು ನಮಸ್ಕಾರ, ಹೆಲೋ, ಗುಡ್ ಈವ್ನಿಂಗ್. ಒಬ್ಬ ವ್ಯಕ್ತಿ ಇದ್ದರೆ ಆ ವ್ಯಕ್ತಿಯ ಹೆಸರು ಹೇಳೋದು, ಇಲ್ಲ ಒಂದು ಸಭೆ, ಒಂದು ಕ್ರೌಡ್ ಆದರೆ ಅಥವಾ ಸುಮಾರು ಜನ ಇದ್ದರೆ, ಒಂದು ಮೀಟಿಂಗ್ ಆದರೆ hello, good evening everybody. Okay, ಹಾಂ, ಆಮೇಲೆ ನಿಮ್ಮ ಹೆಸರು ಹೇಳಬೇಕು. ಎರಡನೇ ಪಾಯಿಂಟು ಹೆಸರು. My name is Pasha, my name is Sandhya, my name is Prabha, my name is Vinod, ಈ ಥರ ಹೇಳ್ತಾ ಹೋಗ್ಬೋದು. ಆಮೇಲೆ ಅಥವಾ my name is ಅಂತ ಹೇಳ್ಬೋದು, ಅಥವಾ you can just say I am Sandhya, hello everybody, I am Sandhya, hello everybody, I am Anil Kumar ಅಂತ ಹೇಳ್ಬೋದು. I am ಅಂತ ಹೇಳ್ಬೋದು ಅಥವಾ my name is ಅಂತಲೂ ಹೇಳ್ಬೋದು. Both are okay, ಎರಡನ್ನೂ ಹೇಳಬೇಡಿ, ಯಾವ್ದಾದ್ರು ಒಂದು ಹೇಳಬೇಕು. ನೆಕ್ಸ್ಟು ಮೂರನೇದು ನಮ್ಮ ವಯಸ್ಸು ಹೇಳೋದು. ಓಕೆ, ನಿಮಗೆ ಇಷ್ಟ ಇದ್ದರೆ ಹೇಳ್ಬೋದು, ಇಲ್ಲಾಂದರೆ you can skip that, no problem. Okay, so I am dash years old. Years ಅಂತ ಹೇಳಬೇಕು, YEARS, ವರ್ಷಗಳು ಅಂತ ಹೇಳಬೇಕು. I am 38 years old. Hello everybody, my name is Anil Kumar, I am 38 years old. Okay, I am from, from ಅಂದರೆ ನಮ್ಮ ಊರ ಹೆಸರು ಹೇಳೋದು. ನಾನು ಇಂಥ ಸ್ಥಳದಿಂದ ಬರ್ತೇನೆ, ಬಂದಿದ್ದೇನೆ, ಬರ್ತಾ ಇದ್ದೀನಿ ಅಂತ ಮೀನಿಂಗ್ ಬರುತ್ತದು. I am from Bangalore, I am from Mangalore, I am from Bidar, I am from Gulbarga. Okay, ಬೇರೆ ಡಿಸ್ಟ್ರಿಕ್ಟ್ ಅವರಿಗೆ ನಿಮ್ಮನ್ನು ನೀವು ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಡಿಸ್ಟ್ರಿಕ್ಟ್ ಹೆಸರೇ ಹೇಳಿ.
ನೀವು ಗುಲ್ಬರ್ಗದವರೇ ಆಗಿದ್ದು ಗುಲ್ಬರ್ಗದವರಿಗೆ ನೀವು ಇಂಟ್ರೊಡ್ಯೂಸ್ ಮಾಡೋದಾದರೆ ತಾಲೂಕು ಹೆಸರು ಹೇಳ್ಬೋದು. ಒಂದೇ ತಾಲೂಕಿನವರಾದರೆ ನಿಮ್ಮ ಗ್ರಾಮದ ಹೆಸರು ಹೇಳ್ಬೋದು. ಓಕೆ, ನೀವು ಬೇರೆ ರಾಜ್ಯದವರಿಗೆ ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ನೀವು ಕರ್ನಾಟಕ ಅಂತ ಹೇಳಬೇಕು. ನೀವು ಬೇರೆ ದೇಶದವರಿಗೆ, ನೀವು USಗೆ ಹೋಗ್ತೀರಾ, ಅಮೆರಿಕಕ್ಕೆ ಹೋದಾಗ ಅಲ್ಲಿ ಅವರಿಗೆ ನೀವು ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ hello, my name is Pasha, I am from India ಅಂತಲೇ ಹೇಳಬೇಕೆ ಹೊರತು I am from Gulbarga ಅಂತ ಹೇಳೋಕ್ಕಾಗಲ್ಲ. ಓಕೆ, ಅದೆಲ್ಲ ಗೊತ್ತು ಅನ್ಸುತ್ತೆ ನಿಮಗೆ. Okay, I am from, it depends, Bangalore, Bidar, Raichur. Okay, next I live in. So ನೀವು ನಿಮ್ಮ ಸ್ವಂತ ಊರು ಒಂದು ಊರಿರುತ್ತೆ, ನೀವು ವರ್ಕ್ ಮಾಡ್ತಾ ಇರೋದು ಅಥವಾ ನೀವು ಉಳ್ಕೊಂಡಿರೋದು, ನೀವು ಸ್ಟೇ ಆಗಿರೋದು ಒಂದು ಊರಿದ್ದರೆ, I am from Bidar but currently I live in Bangalore. So I live in Bangalore. ನೀವೆಲ್ಲಿ ವಾಸವಾಗಿರ್ತೀರಾ ಅಲ್ಲಿದ್ದು ಹೇಳ್ಬೋದು. ಯಾವ್ದಾದ್ರು ನೀವು ಅದೇ ಊರಲ್ಲೇ ಇದ್ದರೆ ಒಂದೇ ಹೆಸರು ಹೇಳಿದ್ರೆ ಸಾಕು, I am from Bangalore. ಬೆಂಗಳೂರಲ್ಲೇ ಇದ್ದು ಬೆಂಗಳೂರಿನವರೇ ಆಗಿದ್ದರೆ ಹಾಗೆ ಹೇಳಿದ್ರೆ ಆಯಿತು. ನೆಕ್ಸ್ಟ್ I am a ಅಂತ ಹೇಳಬೇಕು. I am a ಏನಿದು, ನೀವೇನಾಗಿದ್ದೀರಾ? ಸೊ ಇದು ನಿಮ್ಮ ಊರು, ನೀವೆಲ್ಲಿರುವುದು, ನಿಮ್ಮ ವಯಸ್ಸಾದ ಮೇಲೆ ಊರು, ನೀವೆಲ್ಲಿರುವುದು, ನೀವೇನು ಮಾಡ್ಕೊಂಡಿದ್ದೀರಾ ಅಂತ. I am, ನಾನು ಈಗ I am a teacher, I am an English teacher. So ನೀವೇನಾಗಿದ್ದೀರಾ? I am a doctor, I am a businessman, I am a home maker, I am a student. Home maker ಅಂದರೆ ನಾವು ಹೌಸ್ ವೈಫ್ ಅಂತ ನೀವೇನು ಹೇಳ್ತೀರಾ ಅದನ್ನು ಹೋಮ್ ಮೇಕರ್ ಅಂತ ಸ್ಟೈಲಾಗಿ ಹೇಳ್ಬೋದು. Okay, both are okay. House wife ಅಂದ್ರೂ ತಪ್ಪಿಲ್ಲ, ಹೋಮ್ ಮೇಕರ್ ಅಂತ ಹೇಳೋದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರುತ್ತೆ. Okay, I am a home maker, I am a student ಅಂತ ಹೇಳ್ಬೋದು. ನೆಕ್ಸ್ಟ್ ಅಥವಾ ನೀವು ಯಾವುದಾದ್ರೂ ಪೊಸಿಷನಲ್ಲಿದ್ದರೆ, ಯಾವುದಾದ್ರೂ ವರ್ಕ್, ಏನಾದರೂ ವರ್ಕಲ್ಲಿ ಒಳ್ಳೆ ಪೊಸಿಷನಲ್ಲಿದ್ದರೆ, you can say I work as a, I work as a, I work as an engineer. So ಇಲ್ಲಿ ಎ ನಿಮಗೆ ಇಲ್ಲಿ ಆ್ಯನ್ ಯಾಕೆ ಬಂದಿದೆ ಅಂತ ಹೇಳಿದ್ರೆ ಇಲ್ಲಿ ಇ ಇಂದ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ I work as an engineer, I work as a manager, I work as a technician, I work as an electrician, ಆ ಥರ ಹೇಳ್ಬೋದು. Or you can say I work as a teacher, I work as a teacher at school. Okay, next ಏನು ಹೇಳ್ತೀರಾ ಅಂದರೆ I am a big fan of ಅಂತ ಹೇಳ್ಬೋದು, ಅಥವಾ I enjoy, ಅಥವಾ I like. ಇದು ನಿಮ್ಮ ಆಸಕ್ತಿ ಅಥವಾ ನಿಮ್ಮ ಹಾಬಿ, ನಿಮಗೇನು ಯಾವುದ್ರಲ್ಲಿ ಆಸಕ್ತಿ ಇದೆ ಅಂತ. ಓಕೆ, ಸೊ ಈ ಥರ ಇವಿಷ್ಟು 6 ಪಾಯಿಂಟ್ಸನ್ನು ನೀವು, ಇದು ಬೇಸಿಕ್ ಲೆವೆಲ್ ಇಂಟ್ರೊಡಕ್ಷನ್ನು. ಇದು ಯಾವುದೇ ಒಂದು ಕಂಪ್ನಿಗೆ ಹೋದಾಗ, ನೀವು ಯಾವುದೇ ಒಂದು ಒಳ್ಳೆ ಪೋಸ್ಟಿಗೆ ನೀವು ಸೆಲೆಕ್ಟ್ ಆಗಲಿಕ್ಕೆ ಇರೋದಲ್ಲ, ಬೇಸಿಕ್ ಲೆವೆಲ್ ಕಾನ್ವರ್ಸೇಷನ್. ಸುಮ್ಮನೆ ಯಾರಾದರೂ ಸಿಕ್ಕಿದಾಗ ಈ ಥರ ನೀವು ಒಬ್ರಿಗೊಬ್ರು ಮಾತಾಡ್ಕೋಬೋದು. Okay, so just basic level conversation ಅಷ್ಟೇ, ಅಡ್ವಾನ್ಸ್ ಲೆವೆಲ್ ಅಲ್ಲ. ಓಕೆ, ಸೊ ಇವಿಷ್ಟು ಬೇಸಿಕ್ಕಾಗಿ ನಿಮಗೆ ಗೊತ್ತಿರಬೇಕು. You got that? First ಇದೇನೆ ಇಂಟ್ರೊಡಕ್ಷನ್ ಕರೆಕ್ಟಾಗಿ ಗೊತ್ತಿರಬೇಕು. ಓಕೆ, ಹಾಂ, ಸೊ ಈಗ ಯಾರಾದರೂ ಈ ಪಾಯಿಂಟ್ ಕರೆಕ್ಟಾಗಿ ಇದನ್ನು ಇಟ್ಕೊಂಡು ಇದೇ ಥರ ನೀವು ಯಾರಾದರೂ ಹೇಳ್ತೀರಾ, ಇಂಟ್ರೊಡ್ಯೂಸ್ ಮಾಡ್ತೀರಾ, ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿಬಿಟ್ಟು ನಾನು ಇಂಥವ್ರು ಹೇಳಿ ಅಂತ ಹೇಳ್ತೀನಿ, ಅವ್ರು ಮೈಕ್ ಆನ್ ಮಾಡ್ಕೊಂಡು ಹೇಳಬೇಕು. ಕಲ್ಪನಾ. ಓಕೆ ಕಲ್ಪನಾ ಹೇಳಿ.
Hello, good evening. My name is Kalpana. I am 30 years old. I am from Dabaspete. ದಾಬಸ್ಪೇಟೆಲ್ಲೇ ಇರೋದ್ರಿಂದ I live in ದಾಬಸ್ಪೇಟೆನಾ sir?
ಅಷ್ಟೇ ಸಾಕು. ನೀವು I am from Dabaspete ಅಲ್ಲೇ ಇರೋರಾದರೆ ನೀವು ಯಾವುದು ಎರಡರಲ್ಲಿ ಯಾವ್ದಾದ್ರು ಒಂದು ಹೇಳ್ಬೋದು, ನೋ ಪ್ರಾಬ್ಲಮ್.
ಓಕೆ, ದಾಬಸ್ಪೇಟೆನೇ.
ಹ್ಞೂ.
I am a housewife.
Home maker, home maker ಅಂತ ಹೇಳಿ.
Maker.
ಹ್ಞೂ, ಆಮೇಲೆ
I work.
ಅಲ್ಲ, ನೀವು I am ಇವೆರಡರಲ್ಲಿ ಯಾವ್ದಾದ್ರು ಒಂದು ಹೇಳಿದ್ರಾಯ್ತು.
I am a big
ಹ್ಞೂ.
I am a big fan of music.
ಓ, ನಾನು ಇದನ್ನೇ ಹೇಳಿಲ್ಲ. ಓಕೆ, ಸಾರಿ, ಈ ಪಾಯಿಂಟ್ ಹೇಳ್ಬಿಡ್ತೀನಿ. See, I am a big fan of, ಇದು ನಮ್ಮ ಆಸಕ್ತಿ, ನಮಗೆ ಯಾವುದ್ರಲ್ಲೆಲ್ಲ ಆಸಕ್ತಿ ಇದೆ ಅಂತ. I am a big fan of cricket, I am a big fan of cinema, I am a big fan of music, I am a big fan of sports, cooking, politics, ನನಗೆ ಇವೆಲ್ಲ ಇಷ್ಟ. ಅಥವಾ I enjoy music, sports, cooking, politics, or you can say I like music, politics. So ಇಷ್ಟು. Okay, continue Kalpana. I am a big fan of.
I enjoy music, sir.
ಹ್ಞೂ
I enjoy cooking.
ಹ್ಞೂ ಹ್ಞೂ
I like sports.
Yeah, so ನೀವು ಇದನ್ನು ಎಲ್ಲ ಒಂದೇ ಸೆಂಟೆನ್ಸಲ್ಲೇ ಹೇಳ್ಬೋದು. I enjoy music, cooking and sports. Okay, so ಈ ಥರ ಹೇಳ್ಬೋದು. ಹಾಂ, ಸೊ ಈಗ ಇದು ಯಾಕೆ ಇಲ್ಲಿ ಐ ಯಾಕಿದೆ, ಆ್ಯಮ್ ಯಾಕಿದೆ, ಇಲ್ಲಿ ಎ ಯಾಕಿದೆ, ಇಲ್ಲಿ ಇನ್ ಯಾಕಿದೆ, ಇಲ್ಲಿ ಓಲ್ಡ್, ಇವೆಲ್ಲ ತಲೆ ಕೆಡಿಸ್ಕೋಬೇಡಿ. ಈಗ ಅದು ಗ್ರಾಮರ್ ಪಾಠದಲ್ಲೇ ನಾನು ಹೇಳ್ಕೊಡ್ತೀನಿ ನಿಮಗೆ. ಸೊ ಬೇಸಿಕಲಿ ಇಂಟ್ರೊಡಕ್ಷನ್, ಒಬ್ಬರನ್ನ ನೀವು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋದು, ಇನ್ನೊಬ್ಬರಿಗೆ ನೀವು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋದು ನೀವು ಕರೆಕ್ಟಾಗಿ ಇಷ್ಟೇ ಸಿಂಪಲ್ ಆಗಿ. ಇದು ಸಿಂಪಲ್ ನೋಡಿ, ನೀವು ಪ್ರೊಫೆಷ್ನಲ್ ಲೆವೆಲಲ್ಲ, ಇದು ಸಿಂಪಲ್ ಇಂಟ್ರೊಡಕ್ಷನ್ ಅಷ್ಟೇ. ನೀವು ಯಾವುದೋ ಒಂದು ಕಂಪ್ನಿಗೆ ಒಳ್ಳೆ ಪೋಸ್ಟಿಗೆ ನೀವು ಹೋಗ್ತಾ ಇದ್ದೀರಿ ಅಂತ ಹೇಳಿದ್ರೆ ಅಲ್ಲಿ ಇಂಟ್ರೊಡಕ್ಷನ್ ಬೇರೆ ಥರ ಇರುತ್ತೆ. ಓಕೆ, ಸೊ ಅದು ನೆಕ್ಸ್ಟ್ ಅಡ್ವಾನ್ಸ್ ಲೆವೆಲಲ್ಲಿ ನೋಡೋಣ. ಓಕೆ, ಸೊ ಈಗ ನಮಗೆ ಬೇಸಿಕಲಿ ನಾವು ಸೆಂಟೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ, ಓಕೆ, ನಾವು ಸೆಂಟೆನ್ಸ್ ನಾವು ಮಾಡಬೇಕಾದ್ರೆ ಅಥವಾ ನಮಗೆ ಇಂಗ್ಲೀಷಲ್ಲಿ ತುಂಬ ಮುಖ್ಯವಾಗಿ ಬೇಕಾಗಿರೋ, ನಾನು ಹೇಳಿದೆ ವೊಕ್ಯಾಬ್ಲರಿ ಬೇಕು ಅಂತ ಹೇಳಿದೆ. ವೊಕ್ಯಾಬ್ಲರಿನ ನಾವು ಹೇಗಂತ ಹೇಳ್ತೀವಿ? ಪದಸಂಗ್ರಹ. ಪದಸಂಗ್ರಹ ಏನು? ಪದಗಳು. ಏನು ಪದಗಳು? ಈಗ ನಾನು, ನೀನು, ಇವೆಲ್ಲ ಪದಗಳೇ ಅಲ್ವಾ? ನಾನು, ನೀನು, ಅವನು, ಅವಳು, ಅದು ಇದು. ಸೆಂಟೆನ್ಸ್ ಸ್ಟಾರ್ಟ್ ಮಾಡೋದು ಪದಗಳ ಇದರಿಂದ. ಸೊ ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಸೆಂಟೆನ್ಸ್? ನಾವು ನನ್ನಿಂದಲೇ ಸ್ಟಾರ್ಟ್ ಮಾಡಬೇಕು, ನಾನು. ಓಕೆ, ಸೊ ಅಟ್ಲೀಸ್ಟ್ ಇದಾದರೂ ಗೊತ್ತಿರಬೇಕು. ನಾನು ಅನ್ಲಿಕ್ಕೆ ಇಂಗ್ಲೀಷಲ್ಲಿ ಏನಂತೀವಿ? ಸೊ ಇದು ಎಲ್ರಿಗೂ, ಕೆಲವರಿಗೆ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿದೆ ಅಂತ ಅನಿಸುತ್ತೆ. ನಾನು ಅನ್ಲಿಕ್ಕೆ I. Okay, so ನಾನು ಅನ್ಲಿಕ್ಕೆ ಐ, ನೀನು ಅನ್ಲಿಕ್ಕೆ you. So ಇಂಗ್ಲೀಷಲ್ಲಿ ಇನ್ನೊಂದಿದೆ, ನೀನು ಮತ್ತು ನೀವು ಎರಡು ಒಂದೇನೆ ಇಂಗ್ಲೀಷಲ್ಲಿ, ಯು ಅಂತಲೇ ಹೇಳೋದು. ಇಲ್ಲಿ ಮರ್ಯಾದೆ ಪ್ರಶ್ನೆ ಏನು ಬರೋದಿಲ್ಲ. ನಮಗಿಂತ ಹಿರಿಯರಿಗೂ ನಾವು ಯು ಅಂತಲೇ ಹೇಳೋದು, ಕಿರಿಯರಿಗೂ ಯು ಅಂತಲೇ ಹೇಳೋದು. ಓಕೆ, ಸೊ ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ, ಒಂದೇ ಇರೋದು ಇಂಗ್ಲೀಷಲ್ಲಿ. ನೀನು, ನೀವು, ತಾವು ಇವೆಲ್ಲದಕ್ಕೂ ನಿಮಗೆ ಯು ಅಂತಲೇ ಇರೋದು. ಓಕೆ, ಹಾಂ. ಮತ್ತು ನಾವು, ನಾವು ಅನ್ಲಿಕ್ಕೆ ವಿ. ಓಕೆ, ಅವರು ಇವರು, ಅವರು ಇವರು ದೇ, ಅದಕ್ಕೆ ಬೇರೆ ಪದ ಇಲ್ಲ, ದೇ ಅಂತಲೇ ಹೇಳೋದು. ಅವನು ಇವನು ಹಿ, ಅವಳು ಇವಳು she. Okay, so ಇದು ನೀವು ಬಾಯ್ಪಾಠನೇ ಮಾಡಬೇಕು. ಓಕೆ, ಸೊ ಗೊತ್ತಿರೋರು ಇದನ್ನು ಕರೆಕ್ಟಾಗಿ ಹೇಳೋಕ್ಕೆ ಕಲ್ತ್ಕೊಳ್ಳಿ, ಗೊತ್ತಿಲ್ಲದೆ ಇರೋರು ಇದನ್ನು ಬಾಯ್ಪಾಠ ಮಾಡಿ. ನಾನು ಐ, ನೀನು ಯು, ನೀನು ನೀವು ತಾವು ಯು, ನಾವು ವಿ, ಅವರು ಇವರು ದೇ, ಹಿ ಅವನು ಇವನು, ಶಿ ಅಂದರೆ ಅವಳು ಇವಳು. ಯಾಕೆಂದರೆ ನಾವು ಸುಮಾರು ಎಷ್ಟೋ ಸಾವಿರ ಸೆಂಟೆನ್ಸ್ಗಳನ್ನು ಇದು ಇಟ್ಕೊಂಡೇ ಮಾಡೋದು. ಸೊ ಇದು ನಿಮಗೆ ಕರೆಕ್ಟಾಗಿ ಗೊತ್ತಿದ್ದರೆ ಸೆಂಟೆನ್ಸಲ್ಲಿ ಮಿಸ್ಟೇಕ್ ಆಗೋದಿಲ್ಲ ಒಂದು. ಓಕೆ, ಸೊ ಇದಕ್ಕೆ ನಾವು ಸಬ್ಜೆಕ್ಟ್ ಪ್ರೊನೌನ್ಸ್ ಅಂತ ಹೇಳ್ತೀವಿ. ಇಲ್ಲಿ ಬರೋ ಹೆಸರುಗಳನ್ನೆಲ್ಲ ತಲೆ ಕೆಡಿಸ್ಕೋಬೇಡಿ, ಗ್ರಾಮರಲ್ಲಿ ಸ್ವಲ್ಪ ಹೆಸರುಗಳೆಲ್ಲ ಇರುತ್ತೆ, ಅದು ಗೊತ್ತಿದ್ದರೆ ಒಳ್ಳೆಯದು, ಗೊತ್ತಿಲ್ಲ ಅಂದರೆ ನೀವು ಇದ್ರ ಹೆಸರನ್ನ ಬಿಟ್ಬಿಟ್ಟು ಇದು ಇಷ್ಟು ಅದ್ರ ಒಳಗೇನಿದೆ ಅಂತ ಮಾತ್ರ ನೋಡ್ಕೊಳ್ಳಿ. ಆಮೇಲೆ ಹೋಗ್ತಾ ಹೋಗ್ತಾ ಹೆಸರುಗಳು ನಿಮಗೆ ನೆನಪಲ್ಲಿರ್ತವೆ. ಓಕೆ, ಸೊ ಈಗ ಸಬ್ಜೆಕ್ಟ್ ಪ್ರೊನೌನ್ಸ್ ಅದು ನೆನಪಲ್ಲಿ ಇಟ್ಕೋಬೇಕಾ? ಬೇಡ, ನಿಮಗೆ ಇದು ನೆನಪಲ್ಲಿರಬೇಕು. ನಾನು I, you, we, they, I, you, we, they, he, she, it ಗೊತ್ತಿರಬೇಕು. ಓಕೆ, ನೆಕ್ಸ್ಟ್ ಇದು ಸಬ್ಜೆಕ್ಟ್ ಪ್ರೊನೌನ್ಸ್ ಅಂತೀವಿ, ಇದಕ್ಕೆ ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸ್ ಅಂತ ಹೇಳಿದ್ವಿ. ಅದೇ ನಾನು ಹೇಳಿದೆ ಹೆಡ್ಡಿಂಗ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇಲ್ಲೇನಿದೆ ಮೀನಿಂಗ್ ನೋಡಿ. ಅದು ಇದು ಅನ್ಲಿಕ್ಕೆ ನಾವು ಇಂಗ್ಲೀಷಲ್ಲಿ ಅದು ಇದು ಅಂದಾಗ ಇಟ್ ಅಂತಲೇ ಹೇಳ್ತೀವಿ. ಇಟ್ ಅದೂ ಆಗ್ಬೋದು, ಇದೂ ಆಗ್ಬೋದು. ದಿಸ್ ಅಂದರೆ ಇದು, ದ್ಯಾಟ್ ಅಂದರೆ ಅದು. ದಿಸ್ ಅಂದರೆ ಇದು, ದ್ಯಾಟ್ ಅಂದರೆ ಅದು. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ ಅಲ್ವಾ? ನೆಕ್ಸ್ಟ್ these, these ಅಂದರೆ ಇವು. ಇವು ಅಂತ ನಾವು ಯಾವುದಕ್ಕೆ ಹೇಳ್ತೀವಿ? ಒಂದಕ್ಕಿಂತ ಜಾಸ್ತಿ ಇದ್ದರೆ ಇವು ಅಂತ ಹೇಳ್ತೀವಿ, ಅದು ನಮ್ಮ ಹತ್ತಿರದಲ್ಲಿದ್ದರೆ ಇವು ಅಂತ ಹೇಳ್ತೀವಿ. Those, those ಅಂದರೆ ಅವು. ಇವೆಲ್ಲ ಬೇಸಿಕ್. ಓಕೆ, ಸೊ ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಇವಿಷ್ಟೇ. ಇದು ನೀವು ಸೆಂಟೆನ್ಸ್, ಇದು ಇದರಿಂದನೇ ನಾವು ಸುಮಾರು ಸಾವಿರ ಸೆಂಟೆನ್ಸ್ಗಳನ್ನು ಮಾಡೋದು. ಓಕೆ, ಸೊ ಸೆಂಟೆನ್ಸ್ ಸ್ಟಾರ್ಟ್ ಆಗೋದೇ ಈ ವಿಷಯಗಳಿಂದನೇ. ಬೇಸಿಕ್ ಸೆಂಟೆನ್ಸ್ ಅಷ್ಟೆ, ದೊಡ್ಡ ದೊಡ್ಡ ಸೆಂಟೆನ್ಸ್ ಎಲ್ಲ ಇದು ಅದರಲ್ಲಿ ಇದು ಇದ್ದೇ ಇರುತ್ತೆ. ಯಾವುದೇ ಸೆಂಟೆನ್ಸಲ್ಲಿ ನಿಮಗೆ ಈ ವಿಷಯಗಳು ಇಲ್ಲದೆ ಸೆಂಟೆನ್ಸ್ ಆಗೋದೇ ಇಲ್ಲ. ಇವಿಷ್ಟು ವಿಷಯಗಳು, ಈ 1 2 3 4 5 6 7 8 9, 9 ವಿಷಯಗಳು ಸೆಂಟೆನ್ಸಲ್ಲಿ ಇದ್ದೇ ಇರುತ್ತೆ. ಇದರಿಂದ ಇದಿಲ್ಲದೆ ಯಾವುದೂ ಸೆಂಟೆನ್ಸ್ ಆಗೋದಿಲ್ಲ ಇಂಗ್ಲೀಷಲ್ಲಿ. ಇಂಗ್ಲೀಷಲ್ಲಿ ಅಂತಲ್ಲ, ಯಾವುದೇ ಭಾಷೆಯಲ್ಲಿ ಸೆಂಟೆನ್ಸ್ಗಳಿಲ್ಲ. ನನ್ನ ಬಗ್ಗೆ ಹೇಳಬೇಕಾದ್ರೆ ಐ ಅಂತ ಹೇಳ್ತೀನಿ, ಬೇರೆಯವ್ರ ಬಗ್ಗೆ ಹೇಳಬೇಕಾದ್ರೆ ಅವನು, ಇವನು, ಅವಳು, ಇವಳು ಅಂತ ಹೇಳ್ಬೋದು, he, she, it. Okay, ನಮ್ಮ ಬಗ್ಗೆ ನಮ್ಮೆಲ್ಲರ ಬಗ್ಗೆ ನಾವು ಹೇಳಬೇಕಾದ್ರೆ ನಾವೇನು ಮಾಡ್ತೀವಿ? ವಿ ಅಂತ ಯೂಸ್ ಮಾಡ್ತೀವಿ. ಓಕೆ.